ಡೈನೋಸಾರ್ ಪಾರ್ಕ್ ಅಥವಾ ಜುರಾಸಿಕ್ ಪಾರ್ಕ್ಗೆ ಭೇಟಿ ನೀಡಲು ನೀವು ಬಯಸಿದರೆ ಭಾರತದ ಈ ನಗರಕ್ಕೆ ನೀವು ಹೋಗಲೇಬೇಕು. ಯಾಕಂದರೆ ಇಲ್ಲಿದೆ ದೇಶದ ಮೊದಲ Jurassic park. ಅಷ್ಟಕ್ಕೂ ಈ ಡೈನೋಸಾರ್ಗಳ ಲೋಕ ಎಲ್ಲಿದೆ, ಜುರಾಸಿಕ್ ಪಾರ್ಕ್ನ ವಿಶೇಷತೆ ಏನು ನೋಡೋಣ ಬನ್ನಿ.
ಭೂಮಿ ಮೇಲೆ ನಡೆದಾಡೋ ಅತಿ ದೊಡ್ಡ ಪ್ರಾಣಿ ಡೈನೋಸರ್ಗಳನ್ನ ಹಾಲಿವುಡ್ ಚಿತ್ರಗಳಲ್ಲಿ ನೋಡಿರ್ತೀವಿ. ಆದ್ರೆ ಅವುಗಳು ನಮ್ಮ ದೇಶದಲ್ಲಿದ್ದ ಅಸ್ತಿತ್ವದ ನಿಜವಾದ ಪುರಾವೆಗಳೇ. ಹೌದು, ನಮ್ಮ ಗುಜರಾತ್ ಹಲವಾರು ವರ್ಷಗಳಿಂದ ಡೈನೋಸರ್ಗಳ ಪಳೆಯುಳಿಕೆಯ ಅವಶೇಷಗಳಿರೋ ಶ್ರೀಮಂತ ನೆಲೆಯಾಗಿದೆ. ಹಾಗಾಗಿ ದೆಹಲಿಯ ಮುನ್ಸಿಪಲ್ ಕಾರ್ಪೊರೇಷನ್ ಸಯಾರ್ ಕಾಲೆ ಖಾನ್ನಲ್ಲಿ ಅತಿ ಶೀಘ್ರದಲ್ಲೇ ಈ ಡೈನೋಸರ್ ಉದ್ಯಾನವನ ತೆರೆಯೋಕೆ ಸಜ್ಜಾಗಿದೆ. ಇದು ಭಾರತದಲ್ಲೇ ಮೊದಲ ಡೈನೋಸರ್ ಪಾರ್ಕ್ ಅಥವಾ Jurassic park ಆಗಿದೆ. Jurassic park ವಿಶೇಷಗಳು ಏನು? ದೇಶದ ಮೊದಲ ಜುರಾಸಿಕ್ ಪಾರ್ಕ್ನಲ್ಲಿ ಡೈನೋಸರ್ಗಳ ರೋಮಾಂಚನಕಾರಿ ಪ್ರತಿಮೆಗಳನ್ನು ನೋಡಬಹುದು. ಹಾಗಾಗಿ ಇದು ಮಕ್ಕಳಿಗೆ ಮೋಜಿನ ತಾಣವಾಗಿದೆ. ವಾರಾಂತ್ಯವನ್ನ ಸ್ವಲ್ಪ ಡಿಫ್ರೆಂಟ್ ಆಗಿ ಕಳಿಬೇಕು, ಮಕ್ಕಳಿಗೆ ಹೊಸ ವಿಷಯಗಳ ಬಗ್ಗೆ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ ಬಯಸೋ ಪೋಷಕರಿಗೆ ಈ ಜುರಾಸಿಕ್ ಪಾರ್ಕ್ ಒಳ್ಳೆಯ ಆಯ್ಕೆ. ಐವತ್ನಾಲ್ಕು ಬೃಹತ್ ಡೈನಾಸರ್ ಪ್ರತಿರೂಪ. ಈ ಸುಂದರವಾದ ಉದ್ಯಾನವನದಲ್ಲಿ ಒಂಬತ್ತರಿಂದ ಅರವತ್ತೈದು ಅಡಿ ಎತ್ತರದ ಮತ್ತು ಐವತ್ನಾಲ್ಕು ಅಡಿ ಉದ್ದದ ಐವತ್ನಾಲ್ಕು ಬೃಹತ್ ಡೈನಾಸರ್ ಪ್ರತಿಕೃತಿಗಳ ಸಂಗ್ರಹ ಇದೆ. ಈ ಪ್ರತಿಕೃತಿಗಳನ್ನ ಸಂಪೂರ್ಣವಾಗಿ ಸ್ಕ್ರಾಪ್ ಮೆಟಲ್, ಟೈರ್ಗಳು, ಕಾರುಗಳ ಅವಶೇಷಗಳು ಮತ್ತು ತೋಟಗಾರಿಕೆ ತ್ಯಾಜ್ಯದಿಂದ ರಚಿಸಲಾಗಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಬೃಹತ್ ಗಾತ್ರದ ಪ್ರತಿಕೃತಿಗಳ ವಾಸ್ತವಿಕ ಚಲನೆಯನ್ನ ಪ್ರದರ್ಶಿಸೋದಿಲ್ಲ. ಗರ್ಜಿಸುವ ಶಬ್ದಗಳು, ಹಿಸಸ್ ಮತ್ತು ಬೆಂಕಿಯನ್ನ ಉಗುಳೋದು ಸೇರಿದಂತೆ ನೋಡೋಕೆ ಬೃಹದಾಕಾರ ಹಾಗೂ ಸಾಮರ್ಥ್ಯವನ್ನ ಹೊಂದಿದೆ. ಹದಿನೈದು ಜಾತಿಯ ಡೈನಾಸೋರ್ ಪ್ರತಿರೂಪ. ವರದಿಗಳ ಪ್ರಕಾರ ಸೈಟ್ ನಿರ್ಮಾಣಕ್ಕೆ ಸುಮಾರು ಮುನ್ನೂರು ಟನ್ ತ್ಯಾಜ್ಯ ವಸ್ತುಗಳನ್ನು ಬಳಸಿ ಶೇಕಡ ಎಂಬತ್ತರಷ್ಟು ಕೆಲಸ ಪೂರ್ಣಗೊಂಡಿದೆ. ಕೊಲೋಫಿಸಿಸ್, ಡ್ಯಾಂಟೋಸಾರಾ, ವೈಲೋಸಿರಾಪ್ಟರ್, ಸಿಂಟಾಸಾರಾ, ರಾಜಾಸರಸ್ ಸೇರಿದಂತೆ ಒಟ್ಟು ಹದಿನೈದು ಜಾತಿಯ ಡೈನಾಸರ್ಗಳ ಪ್ರತಿರೂಪವನ್ನ ಪ್ರತಿಕೃತಿಗಳನ್ನ ಪ್ರದರ್ಶಿಸಲು ಪಾರ್ಕ್ ಸಿದ್ಧವಾಗ್ತಾ ಇದೆ. ಹಾಲಿವುಡ್ ಸಿನಿಮಾದ ಮರುಸೃಷ್ಟಿ. ಉದ್ಯಾನವನದ ಹಿಂದೆ ಹಾಲಿವುಡ್ ಚಿತ್ರ ಜುರಾಸಿಕ್ ಪಾರ್ಕ್ನಿಂದ ಸ್ಫೂರ್ತಿ ಪಡೆದ ಕಥೆ ಇದೆ. ಈ ಉದ್ಯಾನವನವು ಬೆಳಕು ಮತ್ತು ಧ್ವನಿಯನ್ನ ಸಂಯೋಜಿಸುತ್ತೆ. ಡೈನೋಸರ್ಗಳು ವಾಹನಗಳನ್ನ ಪುಡಿ ಮಾಡುವಂತಹ ಚಲನಚಿತ್ರದ ಸಾಂಪ್ರದಾಯಿಕ ದೃಶ್ಯಗಳನ್ನ ಇಲ್ಲಿ ಮರುಸೃಷ್ಟಿ ಮಾಡಲಾಗಿದೆ. ಹಾಗಾಗಿ ಇಂತಹ ರೋಮಾಂಚನಕಾರಿ ದೃಶ್ಯಗಳು ಮಕ್ಕಳಿಗೆ ಇಷ್ಟವಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ.
ಟೈರೋನಾಸಾರಸ್ ರೆಕ್ಸ್ನ ಐವತ್ಮೂರು ಇಂಟು ಐವತ್ತು ಅಡಿ ಪ್ರತಿರೂಪ. ಜುರಾಸಿಕ್ ಪಾರ್ಕ್ ಫ್ರಾಂಚೈಸ್ನಿಂದ ಕುಖ್ಯಾತ ಟೈನೋಸಾರಸ್ ರೆಕ್ಸ್ನ ಐವತ್ಮೂರು ಇಂಟು ಐವತ್ತು ಅಡಿ ಪ್ರತಿರೂಪವನ್ನು ಹೊಂದಿದೆ. ಟೈರಾನೋಸಾರಸ್ ರೆಕ್ಸ್ ಪ್ರತಿರೂಪವು ಬೆಂಕಿಯನ್ನು ಉಗುಳೋದು ಮತ್ತು ಅದರ ಕಣ್ಣುಗಳನ್ನು ಮಿಟುಕಿಸುವಂತೆ ವಿನ್ಯಾಸಗೊಳಿಸಲಾಗಿದೆ. ಒಟ್ಟಾರೆ ಸಂದರ್ಶಕರಿಗೆ ಅದು ತಲ್ಲೀನವಾಗುವ ಅನುಭವವನ್ನು ಹೆಚ್ಚಿಸೋದ್ರಲ್ಲಿ ಡೌಟೇ ಇಲ್ಲ. ಮಕ್ಕಳಿಗಾಗಿ ಮನರಂಜನಾ ಸ್ಥಳಗಳು, ಮಕ್ಕಳಿಗಾಗಿ ಪ್ರತ್ಯೇಕ ಸ್ಲೈಡ್ಗಳು, ಕ್ಲೈಂಬಿಂಗ್ ಹಗ್ಗಗಳು ಮತ್ತು ಸುರಕ್ಷತೆಯನ್ನ ಗಮನದಲ್ಲಿಟ್ಟುಕೊಂಡು ವಿನ್ಯಾಸಗೊಳಿಸಲಾದ ಸ್ವಿಂಗ್ಗಳು ಇಲ್ಲಿ ಇರಲಿವೆ. ಈ ಉದ್ಯಾನವು ಅರವತ್ತು ಅಡಿ ಅಗಲ, ಇಪ್ಪತ್ತೈದು ಅಡಿ ಎತ್ತರದ ಸ್ಪಿನೋಸಾರಸ್ ಪ್ರತಿಕೃತಿಯನ್ನು ಪರಿಚಯಿಸುತ್ತೆ. ಇದು ಮಕ್ಕಳಿಗಾಗಿ ಸುರಕ್ಷತಾ ಕ್ರಮಗಳೊಂದಿಗೆ ಆಟದ ಪ್ರದರ್ಶನವನ್ನು ಒಳಗೊಂಡಿದೆ. ಒಟ್ಟಾರೆಯಾಗಿ ಈ ವಿಶೇಷ ಸ್ಥಳವು ವಯಸ್ಕರಿಗೆ ಹಾಗೂ ಮಕ್ಕಳಿಗೆ ಅತ್ಯಂತ ನೆಚ್ಚಿನ ತಾಣಗಳಲ್ಲಿ ಒಂದಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. Bureau report, Zee Kannada news.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.